ಇದ್ರು ಕೂಡ ಈ ಮಾತು ಹೇಳ್ತಿರ್ತೀರಾ. ಈ ಟೂರ್ನಿಯಲ್ಲಿ ಬರ್ತಾ ಇದ್ದೀರಿ, ನಿಮ್ಗೆ ಸ್ವಾಗತ ಸರ್. ಮೊದಲನೇದಾಗಿ ಏನ್ ಅನ್ಸುತ್ತೆ ಅಂತ?
ಮೊದಲನೇದಾಗಿ ಎಲ್ಲ ಪ್ಲೇಯರ್ಸ್ಗೂ ಆಲ್ the best. Match ಅದ್ಭುತವಾಗಿ ನಡೀತಾ ಇದೆ. C W K L ಒಂದು ಕನ್ನಡ ಇಂಡಸ್ಟ್ರಿಲೇ ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಮಾಡಿ ಇವತ್ತೇನು ಸಕ್ಸಸ್ಫುಲ್ ತನ್ ಟೈಮ್ ಬಂದಿದೆ. ನವರಸನ್ ಏನು ಒಂದು ಕನ್ಸು ಕಟ್ಕೊಂಡು ಪ್ಲ್ಯಾನ್ ಮಾಡಿ ಸ್ಟಾರ್ಟ್ ಮಾಡಿದರು, ಇದು ಇವತ್ತು ಸಕ್ಸಸ್ಫುಲ್ ಆಗಿದೆ. ಆ್ಯಂಡ್ ಆಲ್ ಪ್ಲೇಯರ್ಸ್ ಫೀಲ್ಡ್ಗೆ ಇಳಿದಿದ್ರೆ, ನೀವು ಆಲ್ರೆಡಿ ಫೀಲ್ಡ್ಗೆ ಇಳಿದಿದ ತಕ್ಷಣ ಗೆದ್ದಿದ್ದೀರ. ಯಾರೇ ಟ್ರೋಫಿ ಗೆಲ್ಲಿ, ಯಾರೇ ರನ್ನರ್ ಅಪ್ ಆಗಲಿ, ಪ್ರತಿಯೊಬ್ಬರು ನೀವು ಆಲ್ರೆಡಿ ಗೆದ್ದಿ ಈ ಫೀಲ್ಡಲ್ಲಿ ಟ್ರೋಫಿ ಇದ್ದೀರಾ ಅಂತಾನೆ. All the best once again Navarasan. ಇದನ್ನು ಇನ್ನೂ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ನೀವು ತೊಗೊಂಡೋಗ್ಲಿಕ್ಕೆ ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾ, ಎಲ್ಲ ತಂಡ, ಆಲ್ your team, Anil ಇರ್ಬೋದು, ಎಲ್ಲ ತಂಡದ ಎಲ್ಲ ಟೀಮ್ ಇರ್ಬೋದು, ಆಲ್ the best. Successful ಆಗಿ ಪ್ಯಾನ್ ಇಂಡಿಯಾ ಇದು ರೀಚ್ ಆಗಲಿ. All the best brother.
ಈಗ ಪ್ರತಿ ಬಾರಿ ಪ್ರತಿ ಬಾರಿ
ಸೊ ಇದ್ರ ಜೊತೆನಲ್ಲಿ ಇದ್ರ ಜೊತೆನಲ್ಲಿ ಇದ್ರ ಜೊತೆನಲ್ಲಿ C W K L season ಒನ್ನ ಎರಡನೇ ಮ್ಯಾಚ್ ಅನ್ನ ಗೆದ್ದಿರುವಂಥದ್ದು ಎ we are ತಂಡದವರು. ಹನ್ನೆರಡು ಅಂಕಗಳ ಮೂಲಕ ಎಸ್ ಎಸ್ ಟಿ ಆರ್ ತಂಡವನ್ನ ಸೋಲಿಸಿ ಈ ಮ್ಯಾಚ್ ಅನ್ನ ಗೆದ್ದಿರುವಂಥದ್ದು ಸರ್.
ಎಸ್ ಸರ್, ಈಗ ನಾವು ಹೇಳ್ತಾ ಇದ್ವಿ ಅಂದ್ರೆ ಸಿನಿಮಾದ ಯಾವುದೇ ಕೆಲಸಗಳಿರಲಿ ನೀವು ಸಾಥ್ ನೀಡ್ತಾ ಇರ್ತೀರಿ, ಸೊ ಪ್ರೋತ್ಸಾಹಿಸ್ತಿರ್ತೀರಿ. ಒಂದು ಆಟ ಅಂತ ಅಂದ್ ಬಂದಾಗ ಒಂದು ವೇದಿಕೆಯಲ್ಲಿ ಎಲ್ಲಾ ಸೆಲೆಬ್ರಿಟಿಗಳು, ಹೀರೋಗಳು, ಹೀರೋಯಿನ್ಗಳು ಬರುವಂತ ಸನ್ನಿವೇಶ ಸರ್. ಮೊದಲನೇ ಬಾರಿಗೆ ನವರಸನ್ ಅವರ ಪ್ರಯತ್ನ, ನೀವು ಬೆನ್ನೆಲುಬಾಗಿ ನಿಂತಾಗ ಮೊದಲು ಹೆಂಗನ್ಸಿತ್ತು ಅಂತ?
Brother from another mother ಅಷ್ಟೇ. ಬೆನ್ನೆಲುಬಿಗಿಂತ ನಾವೆಲ್ಲ ಜೋಡೆತ್ತಾಗಿ ಒಟ್ಟಾಗಿ ಎಲ್ಲ ಏನೇ ಕೆಲಸ ಮಾಡಲಿ, ಸಿನಿಮಾ ರಂಗದಲ್ಲಿ ಯಾವ ಕಲಾವಿದರು ಬರೀ ಕಲೆಗೆ ಮಾತ್ರ ಅಲ್ಲ, ಕ್ರೀಡೆಗೂ ಅವರು ಆ ಶಕ್ತಿ ಇದೆ ಅಂತ ತೋರಿಸ್ಲಿಕ್ಕೆ ಈ ಕಾನ್ಸೆಪ್ಟನ್ನು ನವರಸನ್ ಅವ್ರು ತಂದಿರೋದು. ಕಬಡ್ಡಿ ಅನ್ನೋದು ನನ್ನ ಫೇವ್ರೇಟ್ ಆಟ ಕೂಡ. ಸೊ ಆ ಉದ್ದೇಶದಲ್ಲಿ ನಾನು ಕೂಡ ಇದರಲ್ಲಿ ಭಾಗಿಯಾಗಿದ್ದೇನೆ ಅಷ್ಟೇ.
ಖಂಡಿತ ಇನ್ನೂ ಸ್ವಲ್ಪ ಹೊತ್ತಿರಿ, ದಯವಿಟ್ಟು ಈ ತಂಡಗಳ ಜೊತೆ ಜಾಯ್ನ್ ಆಗಿ ನಿಮ್ಮನ್ನು ಮತ್ತೆ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀವಿ ಸರ್. ಮತ್ತೊಮ್ಮೆ ನಿಮಗೆ ತುಂಬ ಹೃದಯದ ಸ್ವಾಗತ ಸಂಜಯ್ ಗೌಡ ಸರ್. ಎಸ್, ಈಗ ಮುಂದಿನ ಒಂದು ರೋಚಕ ಹಣಾಹಣಿ ಅನಿಲ್. ಈ ಪಂದ್ಯ ಇದೆಯಲ್ಲ ಒಂದು ರೀತಿ ಕುತೂಹಲ.
ಪಂದ್ಯದ.
हर कामयाबी के पीछे है clear clear water. My clear choice. जिंदगी की हर कामयाबी के पीछे है clear clear water. My clear choice. जिंदगी की।
ತಂಡದ ಕ್ಯಾಪ್ಟನ್ಸ್ಗೆ ವಿಶೇಷ ಸೂಚನೆಗಳನ್ನ ನೀಡ್ತಾ ಇರುವಂತದ್ದು ಹಾಗೆ.